ಎಸ್ಪಿ ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಗುಜ್ಜನಹಳ್ಳಿ ಯುವಮುಖಂಡ ಶ್ರೀಧರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಗುಜ್ಜನಹಳ್ಳಿ ಮಂಜುನಾಥ್ ಅವರ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗುಜ್ಜನಹಳ್ಳಿ ಶ್ರೀಧರ್ ಮಾತನಾಡಿ, ಗುಜ್ಜನಹಳ್ಳಿ ಮಂಜುನಾಥ್ ಅವರು ಸಮಾಜ ಸೇವೆ ಮಾಡುವ ಮೂಲಕ ತಾಲೂಕಿನಾದ್ಯಂತ ಮಾತ್ರ ಅಲ್ಲ, ಜಿಲ್ಲಾದ್ಯಂತವೂ ಸಹ ಚಿರಪರಿಚಿತರಾಗಿದ್ದಾರೆ ಎಂದರು. ಅರವತ್ತೆರಡು ವರ್ಷ ತುಂಬಿ ಅರವತ್ತ್ಮೂರನೇ ವರ್ಷಕ್ಕೆ ಕಾಲಿಟ್ಟಿರುವ ಗುಜ್ಜನಹಳ್ಳಿ ಮಂಜುನಾಥ್ ಅವರಿಗೆ ಸನ್ಮಾನ ಮಾಡಿ ಹುಟ್ಟುಹಬ್ಬದ ಶುಭ ಹಾರೈಸಿದರು.
ಅರವತ್ತೆರಡು ವರ್ಷ ತುಂಬಿ ಅರವತ್ತ್ ಮೂರನೇ ವರ್ಷಕ್ಕೆ ಕಾಲಿಡುವ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ನಮ್ಮ ಅಭಿಮಾನಿಗಳು, ನಮ್ಮ ನಾಯಕರುಗಳು, ನಮ್ಮ ಬಂಧು ಭಗಿನಿಯರು, ನಮ್ಮ ಹಿತೈಷಿಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಏನು ನನಗೆ ಹುಟ್ಟುಹಬ್ಬದ ಶುಭಾಶಯಗಳು ಈ ಒಂದು ಸರಳವಾಗಿ ಆಚರಣೆ ಮಾಡಲು ಫೇಸ್ಬುಕ್ ಆಗ್ಬೋದು, ವಾಟ್ಸಪ್ ಆಗ್ಬೋದು, ಎಲ್ಲದರಲ್ಲಿ ನನ್ನನ್ನು ಹುಟ್ಟುಹಬ್ಬದ ಶುಭಾಶಯಗಳು ಕೋರಿರೋರಿಗೆ ಅವರಿಗೆ ಅನಂತ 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 ವಂದನೆಗಳನ್ನು ಸಲ್ಲಿಸ್ತೇನೆ ನಾನು ಮುಖ್ಯವಾಗಿ. ಯಾಕೆಂತಂದ್ರೆ ನಾನೇನು ಸಾಮಾನ್ಯ ಕುಟುಂಬದಲ್ಲಿ ಬಂದಿರೋನು, ನಾನೇನು ಹೆಸರುವಾಸಿ ಇರಲಿಲ್ಲ. ನಾನು ಸಾವಿರದ ಒಂಬೈನೂರ ಹತ್ತೊಂಬತ್ತು ಎರಡು ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ಜನಿಸಿ ಸುಮಾರು ವರ್ಷಗಳು ಐವತ್ತೈದು ವರ್ಷ ಅರವತ್ತಾರು ವರ್ಷವರೆಗೂ ನಾವೇನು ಹುಟ್ಟಿದಬ್ಬ ಮಾಡ್ಕೊಳ್ತಾ ಇಲ್ಲ. ಇತ್ತೀಚೆಗೆ ನಮಗೆ ಜನಗಳ ಮಧ್ಯದಲ್ಲಿ ಗುರುತಿಸಿಕೊಂಡು ಜನಸೇವೆ ಮಾಡುವಂತ ಕಾರ್ಯಕ್ರಮ ಪಾಲ್ಗೊಂಡಿದ್ದಕ್ಕೆ ನನ್ನ ಹುಟ್ಟಿದಬ್ಬ ಫೇಸ್ಬುಕ್ ಅಲ್ಲಿ ಯಾರೋ ಒಬ್ರು ನಮ್ಮ ಫೇಸ್ಬುಕ್ ಅಲ್ಲಿ ಹರಡಾಡಿದ್ದಕ್ಕೆ ಇವತ್ತು ವಿಶೇಷವಾಗಿ ಇವತ್ತಿನ ದಿವಸ ಜನ ಬಂದು ನನಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿರ್ತಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಶುಭಾಶಯಗಳು ಕೊಡ್ತಾ ಇರ್ತೀನಿ. ನಾನು ಒಂದು ಈ ಮಟ್ಟಕ್ಕೆ ನಾನು ಹುಟ್ಟುಹಬ್ಬ ಇಷ್ಟು ವಿಜೃಂಭಣೆ ಆಚ ಆಚರಣೆ ಮಾಡಿಕೊಂಡು ಇವಷ್ಟೆಲ್ಲ ಅಭಿಮಾನಿಗಳು ನನಗೆ ದೊರಕೋದಕ್ಕೆ ಮುಖ್ಯ ಕಾರಣಕರ್ತರಾದಂತ ಶ್ರೀಮಾನ್ ಕೊತ್ತೂರು ಮಂಜುನಾಥ್ ಅವರು ಕೂಡ ಬರದೇ ಅವರು ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇರ್ತೀನಿ ನಾನು. ಮತ್ತೆ ಇನ್ನೊಂದೇನಂತಂದ್ರೆ ನನಗೆ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದು ನಿಜವಾಗ್ಲೂ ನನಗೆ ಇಷ್ಟ ಇರಲಿಲ್ಲ. ಯಾಕೆಂತಂದ್ರೆ ನನಗೆ ಅರವತ್ತೆರಡು ವರ್ಷ, ನಾನು ನಿಜವಾಗ್ಲೂ ನಾನು ಮಾಡ್ಕೊಂಡೇ ಇಲ್ಲ. ಇದು ಮೂರನೇ ವರ್ಷ ನಾಲ್ಕನೇ ವರ್ಷ ಅಭಿಮಾನಿಗಳು ಮಾಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿ ಬೆಸ್ತರಹಳ್ಳಿಯಲ್ಲಿ ಮಾಡ್ತಾ ಇದ್ರು, ಕೃಷ್ಣಗಿರಿಯಲ್ಲಿ ಮಾಡ್ತಾ ಇದ್ರು, ಎಲ್ಲ ಹಳ್ಳಿಗಳಲ್ಲಿ ನಮ್ಮ ಅಭಿಮಾನಿ ಕರ್ಕೊಂಡೋಗಿ ಕೇಕ್ ಕಟ್ ಮಾಡಿ ಹಬ್ಬ ಆಚರಣೆ ಮಾಡ್ತಾ ಇದ್ರು. ಆದ್ರೆ ಈ ಸಲ ಯಾರೋ ಹಂಗೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಅವರೇ ಎಲ್ಲ ಹುಡುಗರೆಲ್ಲ ಸೇರಿ ಇವತ್ತು ಒಂದು ಈ ಒಂದು ಫೇಸ್ಬುಕ್ ಅಲ್ಲಿ ಇದರಲ್ಲಿ ಅಡಾಡಿಸಿ ತಾಲೂಕಾದ್ಯಂತ ನನಗೆ ಬಂದು ನನ್ನ ಶುಭ ಹಾರೈಸಿ ನನಗೆ ಆ ಒಳ್ಳೇದು ಕೋರಿದ್ದಾರೆ. ಅವರಿಗೆ ಎಲ್ಲರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ಮಾಡ್ತೀನಿ. ನನಗೆ ಹೆಚ್ಚು ಅತಿ ಹೆಚ್ಚಾಗಿ ಯುವಕರು ಏನ್ ನಮ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತ ಆ ಹುಸೇನ್ ಅವರು, ನಮ್ಮ K K P C C Rajanna, ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಅಧ್ಯಕ್ಷ ನೀಲ್ಕಂಠಣ್ಣ, ಆ ನಮ್ಮ ಆ, ನಮ್ಮ ನಮ್ಮ ಮುಡಿಯೂರು ಪಂಚಾಯತಿ ಮುಖಂಡರಂತ ರಚಮಳ್ಳಿ ಶ್ರೀರಾಮು, ರಮೇಶು, ಚಿನ್ನಯ್ಯ, ಕೂತಂಡಳ್ಳಿ ವೆಂಕಟಪ್ಪ ಇತ್ತವರೆಲ್ಲರೂ ಸಹ ಬಂದು ನಮಗೆ ಶುಭ ಹಾರೈಸಿದೆ. ಅವ್ರಿಗೆಲ್ರಿಗೂ ಆರ್ಯ ಆರೋಗ್ಯ ಭಾಗ್ಯ ಕೊಟ್ಟು ನೆರವೇರಿಸಲಿ. ನಮಗಿದು ಎಲ್ಲ ಆ, ಎಲ್ಲಾರು ಇಷ್ಟೊಂದು ವಿಜೃಂಭಣೆಯಿಂದ ಆಚರಿಸಕ್ಕೆ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಮತ್ತೆ ನಮಸ್ಕಾರ ಸಲ್ಲಿಸ್ತಾ ವಂದನೆಗಳು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.